Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಸೈನಿಕ ಶಾಲೆಯ ಹಾಗೂ ಕಿತ್ತೂರಾಣಿ ಚೆನ್ನಮ್ಮ ಶಾಲೆಯ ಪ್ರವೇಶ ಪರೀಕ್ಷೆಗೆ ಸಂಬಂಧಿಸಿದಂತೆ ಇಂಟೆಲಿಜೆನ್ಸ್ ಅಂದರೆ ಬೌದ್ಧಿಕ ಸಾಮರ್ಥ್ಯ ಈ ವಿಷಯದ ಕೆಲವೊಂದಿಷ್ಟು ಮಾದರಿ ಪ್ರಶ್ನೆಗಳನ್ನು ಸಾಲ್ವ್ ಮಾಡೋಣ. ಆಲ್ರೆಡಿ ನಾವು ಈ ಹಿಂದೆ ಈ ಬೌದ್ಧಿಕ ವಿಷಯಕ್ಕೆ ಸಂಬಂಧಿಸಿದಂತೆ 3 ವಿಡಿಯೋಗಳನ್ನು ಮಾಡಿದ್ದೀವಿ. ಮತ್ತು ಆದರ್ಶ ವಿದ್ಯಾಲಯ ಆಗಿರ್ಬೋದು, ಮೊರಾರ್ಜಿ ಆಗಿರ್ಬೋದು, ಆಮೇಲೆ ಮೈನಾರಿಟಿ ಅಂದರೆ ಅಲ್ಪಸಂಖ್ಯಾತರ ಶಾಲೆಯ ಪ್ರವೇಶ ಪರೀಕ್ಷೆಗೆ ಸಂಬಂಧಿಸಿದಂತೆ ಇನ್ನೂ ಬಹಳಷ್ಟು ವಿಡಿಯೋಗಳನ್ನ ಮಾಡಿದ್ದೀವಿ. ನೀವು ಇನ್ನೂ ಆ ವಿಡಿಯೋಗಳನ್ನ ನೋಡಿಲ್ಲಪ್ಪ ಅಂತಂದರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಆ ವಿಡಿಯೋಗಳ ಲಿಂಕನ್ನು ಕೊಡ್ತೀನಿ, ಅಂದರೆ ಪ್ಲೇಲಿಸ್ಟ್ ಲಿಂಕನ್ನು ಕೊಡ್ತೀನಿ, ನೀವು ಆ ವಿಡಿಯೋಗಳನ್ನ ಸಹ ನೋಡ್ಬೋದು. ಓಕೆ, ಸೊ ಹಾಗಾದರೆ ಈಗ ಈ ಒಂದು ವಿಡಿಯೋದಲ್ಲಿ ಸೈನಿಕ ಶಾಲೆ ಹಾಗೂ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ಬೌದ್ಧಿಕ ಸಾಮರ್ಥ್ಯ ಇಂಟೆಲಿಜೆನ್ಸ್ ಕ್ವಶನ್ಗಳನ್ನ ಸಾಲ್ವ್ ಮಾಡೋಣ. ಓಕೆ, ಹಾಗಾದರೆ ಇಲ್ಲಿ 90ನೇ ಪ್ರಶ್ನೆಯನ್ನು ನೋಡಿ. ಆಮೇಲೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ತಾ ಹೋಗಿ, ಯಾಕಂತಂದರೆ ನಾನು ಹೇಳುವಂಥ ವಿಷಯ ನಿಮಗೆ ಅರ್ಥ ಆಗಿದೇನೋ ಇಲ್ವೋ ಅಂಥೇಳಿ ನಮಗೆ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ನೀವು ಲೈಕ್ ಮಾಡಿದರೆ ನಾನು ಹೇಳಿದಂಥ ವಿಷಯ ನಿಮಗೆ ಅರ್ಥ ಆಗಿದೆ ಅಂತ ನಾವು ತಿಳ್ಕೊತೀವಿ. ಓಕೆ, ಸೊ ಇಲ್ಲಿ ನೋಡಿರಿ, ಗುಂಪಿಗೆ ಸೇರದ ಸಂಖ್ಯೆಯನ್ನು ಗುರುತಿಸಿ ಅಂತ ಹೇಳಿದ್ದಾರೆ. Find the odd one out ಅಂದರೆ 4 ಸಂಖ್ಯೆಗಳನ್ನ ಕೊಟ್ಟಿದ್ದಾರೆ. ಅದರಲ್ಲಿ 3 ಸಂಖ್ಯೆಗಳು ಏನದಾವಪ್ಪ ಅಂತಂದ್ರೆ ಒಂದು ಸಂಬಂಧವನ್ನು ಹೊಂದಿದಾವೆ. ಓಕೆ, ಒಂದೇ ಥರನಾದಂಥ ಪ್ಯಾಟರ್ನ್ಗಳನ್ನು ಫಾಲೋ ಮಾಡಿರ್ತದೆ, ಆದರೆ ಒಂದೇ ಒಂದು ಸಂಖ್ಯೆ ಈ 3 ಸಂಖ್ಯೆಗಿಂತ ವಿಭಿನ್ನವಾಗಿರ್ತದೆ. ಓಕೆ, ಸೊ ಹಾಗಾದರೆ ಆ ಸಂಖ್ಯೆ ಯಾವುದು ಅಂತೇಳಿ ನಾವೀಗ ಕಂಡುಹಿಡಬೇಕು. ಇಲ್ಲಿ ನೀವು ನೋಡ್ಬೋದು ಆಪ್ಷನ್ಗಳಲ್ಲಿ ಏನದಪ್ಪ ಅಂತಂದ್ರೆ 121, 99, 135 ಮತ್ತು 143 ಅಂತ ಇದೆ. ಓಕೆ, ಸೊ ಹಾಗಾದರೆ ಈ 121ನ್ನು ಹೀಗೂ ಬರಿಬೋದಾ? Is equal to 11 ಗುಣಾಕಾರ 11. ಓಕೆ, 11 ಗುಣಾಕಾರ 11 ಮಾಡಿದರೆ 121 ಬರ್ತದೆ. ಓಕೆ, ಅದೇ ರೀತಿಯಾಗಿ ಈ 99ನ್ನು ಹೀಗೂ ಬರಿಬೋದಾ? 9 ಗುಣಾಕಾರ 11, ಯಾಕಂದರೆ 11 9s 99 ಅಥವಾ 11 9 99. ಓಕೆ, ಅದೇ ರೀತಿಯಾಗಿ ಈ 143ನ್ನು 13 ಗುಣಾಕಾರ 11 ಅಂತ ಬರಿಬೋದಾ? ಯಾಕಂದ್ರೆ ನೋಡ್ರಿ, ಇಲ್ಲಿ ಮಾಡಿ ತೋರಿಸ್ತೀನಿ ನಾನು. 13 ಗುಣಾಕಾರ 11 ಮಾಡಿದರೆ ಎಷ್ಟು ಬರ್ತದೆ ಅಂತೇಳಿ, 11 3 33 ಬರ್ತದೆ. 11 1 11 3 ಎಷ್ಟಾಯಿತು? 11 1 11 3 14 ಆಯಿತು, ಹೌದಾ? ಸೊ ಇಲ್ಲಿ 143 ಬಂತು. ಅಂದರೆ 13 ಗುಣಾಕಾರ 11 ಮಾಡಿದರೆ ನಮಗೆ 143 ಬರ್ತದೆ. ಓಕೆ, ಅದೇ ರೀತಿಯಾಗಿ ಈ 135ನ್ನು ಈ ಥರ 11ರ ಮಲ್ಟಿಪ್ಲಿಕೇಶನ್ ಆಗಿ ಬರೆಯೋದಕ್ಕೆ ಬರೋದಿಲ್ಲ. ಓಕೆ, ಯಾಕೆ ಬರೋದಿಲ್ಲ ಅಂತಂದರೆ ಅದು 11ರ ಅಪವರ್ತನ ಅಂತಂದರೆ 11ರಿಂದ ಭಾಗ ಹೋಗುವಂಥ ಆ ಭಾಗ ಹೋಗುವಂಥ ಸಂಖ್ಯೆ ಅಲ್ಲ. ಬೇಕಾದ್ರೆ ಫಾರ್ ಎಕ್ಸಾಂಪಲ್ ಈಗ 11ರಿಂದ ಭಾಗ ಹೋಗ್ತದನ ಮಾಡಲಿಕ್ಕೆ ಬರ್ತದನ ನೋಡೋಣ ಬೇಕಾದ್ರೆ ಈಗ. ಓಕೆ, ನೋಡಿರಿ, 11 ಒಂದಲೇ 11. ಸೊ 3ರಲ್ಲಿ 1 ಹೋದರೆ 2, 1ರಲ್ಲಿ 1 ಹೋದರೆ 0. ಮತ್ತು 5ನ್ನು ಕೆಳಗಡೆ ತಗೊಳ್ತೀನಿ. ಓಕೆ, ಸೊ ಈಗ ನೋಡಿರಿ, 11 2 22. ಸೊ 5ರಲ್ಲಿ 2 ಹೋದರೆ 3, 0ಯಲ್ಲಿ ಇದು 2ರಲ್ಲಿ 2 ಹೋದರೆ 0. ಓಕೆ, ಸೊ ಈಗ 3 ಉಳಿದಿದೆ. 3ನ್ನು ನಾವು 11ರಿಂದ ಭಾಗ ಹೋಗಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಒಂದು ಬಿಂದುವನ್ನು ತೊಗೋಬೇಕು ಮತ್ತು ಒಂದು 0ಯನ್ನು ತೊಗೊಳ್ಬೇಕು. ಈಗಲೂ ಸಹ ಏನು ಮಾಡ್ಬೋದು ನಾವು, 11 2 22ಅನ್ನೇ ಇಡ್ಬೋದು ನಾವು, ಮತ್ತೆ ಶೇಷ 8 ಉಳಿತದೆ. ಸೊ ಅಂದರೆ ಈ 135 ಅನ್ನೋದು ಕಂಪ್ಲೀಟಾಗಿ ಭಾಗ ಹೋಗೋದಿಲ್ಲ, ಹೌದಾ? ಕಂಪ್ಲೀಟಾಗಿ ಭಾಗ ಹೋಗೋದಿಲ್ಲ. ಸೊ ಹಾಗಾಗಿ ಈ 135 ಏನಿದೆ ನೋಡ್ರಿ, ಇದು ಆಡ್ ಒನ್ ಔಟ್ ಅಂಥೇಳಿ, ಅಂದರೆ ಗುಂಪಿಗೆ ಸೇರದ ಪದ ಅಂಥೇಳಿ, ಹೌದಾ? ಸೊ ಹಾಗಾದರೆ ಸರಿಯಾದ ಉತ್ತರ ಯಾವುದಿತ್ತಪ್ಪ ಇಲ್ಲಿ? 135 ಅನ್ನುವಂಥದ್ದು. ಓಕೆ, ಗೊತ್ತಾಯ್ತಲ್ವಾ? ಇನ್ನುಕ್ಕಿದ್ವೆಲ್ಲ ಈ ಥರ 11ರ ಗುಣಾಕಾರ ರೂಪದಲ್ಲಿ ಬರಿಬೋದು. ಓಕೆ, ಬಟ್ 135ನ್ನು 11ರ ಗುಣಾಕಾರ ರೂಪದಲ್ಲಿ ಬರೆಯೋದಕ್ಕೆ ಬರೋದಿಲ್ಲ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡಿರಿ, 91ನೇ ಪ್ರಶ್ನೆ ಏನಿದೆಪ್ಪ? 91ನೇ ಪ್ರಶ್ನೆ ಅಂತಂದರೆ, ಒಂದು ನಿಮಿಷ, ಗುಂಪಿಗೆ ಸೇರೋದನ್ನು ಗುರುತಿಸಿ ಅಂತೇಳಿ. ಇದು ಸಹ ಒಂದು ಗುಂಪಿಗೆ ಸೇರೋದನ್ನೇ ಗುರುತಿಸಬೇಕು. Choose the odd one out ಅಂತೇಳಿ ಇಲ್ಲಿ ಆಪ್ಷನ್ಗಳು ಕೊಟ್ಟಿದ್ದಾರೆ. BEIK, CEGI, ACEG, BDFH ಅಂತ ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಓಕೆ, ಸೊ ಈ ರೀತಿ ಒಂದು ಪ್ರಶ್ನೆಗಳು ಬಂದಾಗ ಏನು ಮಾಡಬೇಕಪ್ಪ ಅಂತಂದ್ರೆ, ಮೊದಲಿಗೆ ಈ ಅಲ್ಫಾಬೆಟ್ಗಳು ಇಂಗ್ಲೀಷ್ನಲ್ಲಿ ಇದಾವೆ ನೋಡ್ರಿ, ABCDಯಿಂದ Z ಒಳಗೆ. ಸೊ ಅದರ ನಂಬರಿಂಗನ್ನು ಬರ್ಕೋಬೇಕು. ಅಂದರೆ ಈ ಫಾರ್ ಎಕ್ಸಾಂಪಲ್ ಬಿ ಅಂತ ಇದೆ ಇಲ್ಲಿ. ಸೊ ಬಿ ಎಷ್ಟನೇ ಸ್ಥಾನಕ್ಕೆ ಬರ್ತದೆ ABCDಯಲ್ಲಿ ಅಂತೇಳಿ ಬರ್ಕೋಬೇಕು. ಓಕೆ, ಫಾರ್ ಎಕ್ಸಾಂಪಲ್ ಈಗ ಹೇಳ್ತೀನಿ ನೋಡ್ರಿ, ಇದನ್ನು ಗುಂಪಿಗೆ ಸೇರದ ಪದವನ್ನು ನಾವು ಕಂಡುಹಿಡಬೇಕೀಗ, ಹೌದಾ? ಇದು ಈ ಥರ ಲೆಕ್ಕ ಬಂದಾಗ ಫಸ್ಟ್ ಏನು ಮಾಡ್ಬೇಕು ನಾವು, ಎ ಇಂದ ಹಿಡಿದು A B C D E F G H ಅಂತ ಎಲ್ಲಿವರೆಗೂ ಬರ್ಕೋಬೇಕು, ಝಡ್ವರೆಗೂ ಬರ್ಕೋಬೇಕು. ಆಮೇಲೆ ಅದರ ನಂಬರಿಂಗನ್ನು ಬರ್ಕೊಂಡಿರ್ಬೇಕು ನಾವು. ಫಾರ್ ಎಕ್ಸಾಂಪಲ್ ಎ ಒಂದನೇ ಅಕ್ಷರ, ಬಿ ಎರಡನೇದು, ಸಿ ಮೂರನೇದು, ಡಿ 4, 5, 6, 7, 8, ಅದೇ ರೀತಿ ಝಡ್ ಮಟ್ಟ 26 ಅಂತ ಬರ್ಕೊಂಡಿರ್ಬೇಕು. ಓಕೆ, ಸೊ ಈ ಥರ ಬರ್ಕೊಂಡಾಗ ನಿಮಗೆ ಹೆಲ್ಪ್ ಆಗ್ತದೆ. ಏನಪ್ಪ ಅಂತಂದರೆ ಬಿ ಎಷ್ಟನೇ ಅಕ್ಷರ ಅಂತೇಳಿ ಬರೀಲಿಕ್ಕೆ ನಿಮಗೆ ಹೆಲ್ಪ್ ಆಗ್ತದೆ ಇಲ್ಲಿ, ಹೌದಾ? ಬಿ ಎಷ್ಟನೇ ಅಕ್ಷರ ಇಲ್ಲಿ ನೋಡ್ಬೋದು, ಎರಡನೇ ಅಕ್ಷರ. ಅದೇ ರೀತಿ ಇ ಅನ್ನೋದು ಐದನೇ ಅಕ್ಷರ, ಅದೇ ರೀತಿ ಐ ಅನ್ನೋದು ಒಂಬತ್ತನೇದು, ಕೆ ಅನ್ನೋದು 11ನೇದು. ಈ ಥರ ನಿಮಗೆ ಬರ್ಕೊಳ್ಳೋಕ್ಕೆ ಹೆಲ್ಪ್ ಆಗ್ತದೆ. ಓಕೆ, ಸೊ ಹಾಗಾದರೆ ಈಗ ಬರಿತಾ ಹೋಗೋಣ. ಈಗ ಬಿದು ಎಷ್ಟನೇ ಅಕ್ಷರಪ್ಪ ಇಲ್ಲಿ?
ಎರಡನೇ ಅಕ್ಷರ, ABCDಯಲ್ಲಿ ಬಿ ಎರಡನೇ ಅಕ್ಷರ, ಅದೇ ರೀತಿಯ ಇ ಐದನೇ ಅಕ್ಷರ, ಐ ಅನ್ನೋದು ಒಂಬತ್ತನೇ ಅಕ್ಷರ, ಕೆ ಅನ್ನೋದು 11ನೇ ಅಕ್ಷರ. ಓಕೆ, ನಿಮಗೆ ಇಲ್ಲಿ ಕೆ ಅನ್ನೋದು 11ನೇ ಅಕ್ಷರ, ಇದು ಕನ್ಫ್ಯೂಸ್ ಆಗ್ಬೋದಲ್ವ, ಅದಕ್ಕೆ ನಾನು ರೌಂಡ್ ಹಾಕ್ತೀನಿ ಅದಕ್ಕೆ. ಓಕೆ, ಅದೇ ರೀತಿಯಾಗಿ ನೆಕ್ಸ್ಟು ಇಲ್ಲಿ ಈ ಸೈಡ್ ಬರ್ರಿ, ಎರಡನೇ ಆಪ್ಷನ್ನು ಸಿ ಅನ್ನೋದು ಎಷ್ಟನೇ ಅಕ್ಷರ? ಮೂರನೇ ಅಕ್ಷರ. ಇ ಅನ್ನೋದು ಐದನೇ ಅಕ್ಷರ, ಜಿ ಅನ್ನೋದು ಏಳನೇ ಅಕ್ಷರ, ಐ ಅನ್ನೋದು ಒಂಬತ್ತನೇ ಅಕ್ಷರ. ಅದೇ ರೀತಿಯಾಗಿ ಆಪ್ಷನ್ 3ಯಲ್ಲಿ ನೋಡ್ರಿ, ಆಪ್ಷನ್ 3ಯಲ್ಲಿ ಎ ಅನ್ನೋದು ಒಂದನೇ ಅಕ್ಷರ, ಹೌದಾ? ಸಿ ಅನ್ನೋದು ಮೂರನೇ ಅಕ್ಷರ, ಇ ಅನ್ನೋದು ಸಹ ಐದನೇ ಅಕ್ಷರ, ಜಿ ಅನ್ನೋದು ಸಹ ಏಳನೇ ಅಕ್ಷರ. ಅದೇ ರೀತಿಯಾಗಿ ಇಲ್ಲಿ ನಾಲ್ಕನೇ ಆಪ್ಷನ್ ನೋಡ್ರಿ, ಬಿ ಅನ್ನೋದು ಎರಡನೇ ಅಕ್ಷರ, ಡಿ ಅನ್ನೋದು ನಾಲ್ಕನೇ ಅಕ್ಷರ, ಎಫ್ ಅನ್ನೋದು ಆರನೇ ಅಕ್ಷರ, ಎಚ್ ಅನ್ನೋದು ಎಂಟನೇ ಅಕ್ಷರ. ಓಕೆ, ಸೊ ಹಾಗಾದರೆ ಈ ಥರ ಎಲ್ಲ ಬರ್ಕೊಂಡೆ ಮುಂದೇನು ಮಾಡೋದಪ್ಪ ಅಂತಂದ್ರೆ ಈ ಅಂಕಿಗಳ ನಡುವೆ ಏನಾದರೂ ಸಂಬಂಧ ಇದೆಯಾ ಅಂತ ನೋಡ್ಬೇಕು ನಾವು. ಏನಾದರೂ ಸಂಬಂಧ ಇದೆಯಾ ಅಂತ ನೋಡಬೇಕು, ನೋಡೋಣ ಈಗ. ಓಕೆ, ನೋಡಿರಿ, ಈ 1ರಿಂದ 3 ಬರಬೇಕಂತಿದ್ರೆ ಏನು ಮಾಡಿದ್ದಾರೆ ಅವರು? +2 ಮಾಡಿದ್ದಾರೆ, ಹೌದಾ? ಅದೇ ರೀತಿಯಾಗಿ 3ರಿಂದ 5 ಬರಬೇಕಿದ್ರೆ +2, ಅದೇ ರೀತಿಯಾಗಿ 5ರಿಂದ 7 ಆಗಬೇಕಿದ್ರೆ +2, ಹೌದಾ? ಅಂದರೆ 1ಕ್ಕೆ 2 ಕೂಡಿಸಿದಾಗ 3 ಬಂತು, 3ಕ್ಕೆ 2 ಕೂಡಿಸಿದಾಗ 5 ಬಂತು, 5ಕ್ಕೆ 2 ಕೂಡಿಸಿದಾಗ 7 ಬಂತು. ಓಕೆ, ಇಲ್ಲಿ ಎಲ್ಲ ಕಡೆನೂ +2 +2 ಮಾಡ್ತಾ ಹೋಗಿದ್ದಾರೆ. ಓಕೆ, ಹಾಗಾದರೆ ಇಲ್ಲಿ ನೋಡೋಣ ಈ ಸಲ, ಅಂದರೆ ಆಪ್ಷನ್ 4ರಲ್ಲಿ ನೋಡೋಣ. ಈಗ ಆಪ್ಷನ್ 4ರಲ್ಲಿ ಏನು ಮಾಡಿದಾರಪ್ಪ ಅವರು? ಸೊ 2ರಿಂದ 4 ಆಗ್ಬೇಕಂದ್ರೂ ಸಹ +2 ಮಾಡಿದ್ದಾರೆ, 4ರಿಂದ 6 ಆಗ್ಬೇಕಂದ್ರೆ +2, 6ರಿಂದ 8 ಆಗ್ಬೇಕಂದ್ರೂ ಸಹ +2. ಓಕೆ, ಇಲ್ಲಿಯೂ ಸಹ ಏನು ಮಾಡಿದ್ದಾರೆ? +2 +2 ಮಾಡಿದ್ದಾರೆ. ಅಂದರೆ 2ಕ್ಕೆ 2 ಕೂಡಿಸಿದರೆ 4, 4ಕ್ಕೆ 2 ಕೂಡಿಸಿದರೆ 6, 6ಕ್ಕೆ 2 ಕೂಡಿಸಿದರೆ 8 ಅನ್ನುವಂಥದ್ದು, ಹೌದಾ? ಸೊ ಹಾಗಾದರೆ ಈಗ ಏನು ಮಾಡೋಣಪ್ಪ ಅಂತಂದರೆ ಆಪ್ಷನ್ 2 ಸತ ನೋಡ್ರಿ, ಇಲ್ಲಿ 3ರಿಂದ 5 ಬರಬೇಕಂದ್ರೆ +2 ಮಾಡಿದ್ದಾರೆ, ಹೌದಾ? 5ರಿಂದ 7 ಬರಬೇಕಂದ್ರೂ ಸಹ +2, 7ರಿಂದ 9 ಬರಬೇಕಂದ್ರೂ ಸಹ +2. ಓಕೆ, ಹಂಗಾರೆ ಇಲ್ಲಿಯೂ ಸಹ ಏನು ಮಾಡಿದ್ದಾರೆ? +2 +2 ಅನ್ನು ಕೂಡಿಸಿದ್ದಾರೆ. 3ಕ್ಕೆ 5 ಕೂಡಿಸಿದರೆ, ಸಾರಿ 3ಕ್ಕೆ 2 ಕೂಡಿಸಿದರೆ 5, 5ಕ್ಕೆ 2 ಕೂಡಿಸಿದರೆ 7, 7ಕ್ಕೆ 2 ಕೂಡಿಸಿದರೆ 9. ಓಕೆ, ಇಲ್ಲಿಯೂ ಸಹ +2 +2 ಮಾಡಿದ್ದಾರೆ. ಸೊ ಇವೆಲ್ಲದರಲ್ಲೂ +2 ಮಾಡಿದಾರಪ್ಪ ಅಂತಂದರೆ ಮುಂದಿಂದು ಈ ಆಪ್ಷನ್ನ ಚೆಕ್ ಮಾಡಲೇಬಾರ್ದು, ಯಾಕಂದರೆ ಎಕ್ಸಾಮ್ನಲ್ಲಿ ಟೈಮ್ ಭಾಳ ಇಂಪಾರ್ಟೆಂಟ್ ಅಲ್ಲ. ಸೊ ಆಲ್ರೆಡಿ ಇವೆಲ್ಲವೂ 2 2 ಬಂದಿದ್ದಾವಪ್ಪ ಅಂದರೆ ಎಲ್ಲದರಲ್ಲೂ 2 2 ಅನ್ನು ಕೂಡಿಸ್ತಾ ಹೋಗಿದ್ದಾರೆ ಅಂತಂದರೆ ಸೊ ಇನ್ನು ಉಳಿದಿದ್ದು ಯಾವುದು ಇದೆ. ಸೊ ನಮಗೆ ಇದನ್ನು ಚೆಕ್ ಮಾಡ್ತಾ ಕೂತ್ರೆ ಟೈಮ್ ಆಗ್ತದೆ. ಸೊ ಹಾಗಾಗಿ ಆ ಎಕ್ಸಾಮ್ನಲ್ಲಿ ನೀವು ಡೈರೆಕ್ಟಾಗಿ ಹಾಕ್ಬೋದು, ಬಟ್ ಇಲ್ಲಿ ನಮಗೆ ಟೈಮ್ ಭಾಳಷ್ಟು ಇದೆ ಅಲ್ವಾ. ಸೊ ಹಾಗಾಗಿ ನಾನು ಇಲ್ಲಿ ನಿಮಗೆ ಚೆಕ್ ಮಾಡಿ ತೋರಿಸ್ತೇನೆ. ಓಕೆ, ಸೊ ಇಲ್ಲಿ 2ರಿಂದ 5 ಬರಬೇಕಷ್ಟೇ ಏನು ಮಾಡಿದ್ದಾರೆ? +3 ಮಾಡಿದ್ದಾರೆ. ಅಂದರೆ 2ಕ್ಕೆ 3 ಕೂಡಿಸಿದ್ರೆ 5 ಬಂತು. ಅದೇ ರೀತಿಯಾಗಿ 5ರಿಂದ 9 ಬರಬೇಕಿದ್ರೆ 4 ಅಂತ ಮಾಡಿದ್ದಾರೆ, 5ಕ್ಕೆ 4 ಕೂಡಿಸಿದ್ದಾರೆ. ಓಕೆ, ಅದೇ 9ರಿಂದ 11 ಆಗಬೇಕಿದ್ರೆ +2 ಮಾಡಿದ್ದಾರೆ. ಓಕೆ, ಹಾಗಾದರೆ ಇಲ್ಲಿ ಯಾವುದೇ ಥರನಾದಂತಹ ಪ್ಯಾಟರ್ನನ್ನು ಫಾಲೋ ಮಾಡಿಲ್ಲ. ಯಾಕಂತಂದರೆ ಇಲ್ಲಿ +2 +2 +2 ಮಾಡಿದರು, ಇಲ್ಲಿ ಸಹ +2, ಇಲ್ಲಿ ಸಹ +2. ಬಟ್ ಇಲ್ಲಿ ನೋಡಿರಿ, ಒಂದು ಸಲ +3 ಮಾಡಿದ್ದಾರೆ, ಒಂದು ಸರ್ತಿ +4 ಮಾಡಿದ್ದಾರೆ, ಒಂದು ಸರ್ತಿ +2 ಮಾಡಿದ್ದಾರೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಆಡ್ ಒನ್ ಔಟ್, ಗುಂಪಿಗೆ ಸೇರದ ಪದ ಯಾವುದು ಅಂತಂದರೆ BEIK ಅನ್ನುವಂಥ ಆಪ್ಷನ್ನು. ಓಕೆ, ಈ ತರಹದ ಪ್ರಶ್ನೆ ಬಂದಾಗ ಈ ಥರ ನಂಬರಿಂಗ್ ಮಾಡ್ಕೋಬೇಕು. ಎ ಬಿ ಅಂದರೆ ಯಾವ ಇಂಗ್ಲೀಷ್ ಅಲ್ಫಾಬೆಟ್ನಲ್ಲಿ ಎಷ್ಟನೇ ಸ್ಥಾನವನ್ನು ಹೊಂದಿದೆ ಅಂತೆಲ್ಲ ನಂಬರಿಂಗ್ ಹಾಕೋಬೇಕು. ಆಮೇಲೆ ಅವುಗಳ ನಡುವೆ ಇರುವಂತಹ ಸಂಬಂಧವನ್ನು ಗುರ್ತಿಡ್ಕೋಬೇಕು. ಈ ಥರ ಆಡ್ ಒನ್ ಔಟ್ ಅಂತ ಗುಂಪಿಗೆ ಸೇರದ ಪದವನ್ನು ನೀವು ಬರಿಬೇಕು. ಓಕೆ, ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಆನ್ಸರು BEIK ಅನ್ನುವಂಥದ್ದು. ಓಕೆ, ಅದೇ ರೀತಿಯಾಗಿ ಈ ಒಂದು ಏನು ಸೈನಿಕ ಶಾಲೆಯ ಎಕ್ಸಾಮು ಏಪ್ರಿಲ್ 5 ಇದೆ, ಹೌದಾ? ಏಪ್ರಿಲ್ 5 2025 ಇದೆ. ಓಕೆ, ನಾನು ಈ ವಿಡಿಯೋ ಮಾಡ್ತಿರೋದು ಯಾವಾಗ ಅಂತಂದರೆ ಏಪ್ರಿಲ್ 3ನೇ ತಾರೀಕು ವಿಡಿಯೋವನ್ನು ಮಾಡ್ತಿದ್ದೇನೆ, ಏಪ್ರಿಲ್ 3 2025. ಓಕೆ, ಸೊ ಹಾಗಾದರೆ ಇನ್ನು ಒಂದೇ ದಿನ ಬಿಟ್ಟು ಅಂದರೆ ಏಪ್ರಿಲ್ 4ನೇ ತಾರೀಕು ಬಿಟ್ಟು ಏಪ್ರಿಲ್ 5ನೇ ತಾರೀಕಿಗೆ ಏನಿದೆ ಎಕ್ಸಾಮ್ ಇದೆ. ಓಕೆ, ಸೊ ಹಾಗಾದರೆ ಆ ಎಕ್ಸಾಮ್ ಬರೆದ ನಂತರ ನಿಮ್ಮ ಉತ್ತರಗಳು ಕರೆಕ್ಟ್ ಇದಾವಲ್ವ ಅಂತ ನಿಮ್ಗೆ ಹೇಗೆ ಗೊತ್ತಾಗಬೇಕು, ಹೌದಲ್ವಾ? ಸೊ ಹಾಗಾಗಿ ನೀವು ನಿಮ್ಮ ಎಕ್ಸಾಮ್ ಮುಗಿದ ಕೂಡಲೇ ಅತಿ ಬೇಗವಾಗಿ, ಅಂದರೆ ಅತಿ ವೇಗವಾಗಿ, ಆದಷ್ಟು ವೇಗವಾಗಿ, ಅದು ಅಂದರೆ ಆದಷ್ಟು ಬೇಗ ನೀವು ನಿಮ್ಮ ಎಕ್ಸಾಮ್ ಮುಗಿದ ತಕ್ಷಣ ನಮಗೆ ನಿಮ್ಮ ಕ್ವಶನ್ ಪೇಪರನ್ನು ಫೋಟೋ ಹೊಡೆದು ಈ ಒಂದು ವಾಟ್ಸಪ್ ನಂಬರ್ಗೆ ಕಳಿಸಿದರೆ, ನೋಡ್ರಿ ಇಲ್ಲಿ ಈ ಒಂದು ವಾಟ್ಸಪ್ ನಂಬರ್ಗೆ ನಮಗೆ ನಿಮ್ಮ ಏನು ಪ್ರಶ್ನೆ ಪತ್ರಿಕೆಯನ್ನು ಫೋಟೋ ಹೊಡೆದು ಕಳಿಸಿದರೆ ನಾವು ನಿಮಗೆ ಆದಷ್ಟು ಬೇಗ ಕೀ ಉತ್ತರಗಳನ್ನ ಹೇಳ್ಬೋದು, ಹೌದಾ? ಆದಷ್ಟು ಬೇಗ ಕೀ ಉತ್ತರಗಳನ್ನು ಹೇಳ್ಬೋದು ನಾವು ನಿಮಗೆ. ಸೊ ಇಲ್ಲಿ ನೋಡಿರಿ, ವಾಟ್ಸಪ್ ನಂಬರ್ ಇಲ್ಲಿದೆ, 747483445250. ಓಕೆ, ಈ ಒಂದು ವಾಟ್ಸಪ್ ನಂಬರ್ಗೆ ನಿಮ್ಮ ಪ್ರಶ್ನೆ ಪತ್ರಿಕೆಯನ್ನು ಆದಷ್ಟು ಬೇಗ ಫೋಟೋ ಹೊಡೆದು ಕಳಿಸಿದರೆ ನಾವು ನಿಮಗೆ ಕೀ ಉತ್ತರಗಳನ್ನು ಹೇಳ್ತೀವಿ. ಯೂಟ್ಯೂಬ್ ಮುಖಾಂತರ ವಿಡಿಯೋ ಮಾಡಿ ಕೀ ಉತ್ತರಗಳನ್ನ ಹೇಳ್ತೀವಿ. ಸೊ ಆದಷ್ಟು ಬೇಗ ಯಾರ್ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಿದ್ದೀರಾ, ಯಾರ್ಯಾರೆಲ್ಲ ಸೈನಿಕ್ ಎಕ್ಸಾಮನ್ನು ಬರಿತಿದ್ದೀರಾ, ಸೊ ದಯವಿಟ್ಟು ಈ ಒಂದು ವಾಟ್ಸಪ್ ನಂಬರ್ಗೆ ನಿಮ್ಮ ಪ್ರಶ್ನೆ ಪತ್ರಿಕೆಯನ್ನು ಸೆಂಡ್ ಮಾಡಿ. ಓಕೆ, ಅದೇ ರೀತಿಯಾಗಿ ಈ ಯಾರ್ಯಾರೆಲ್ಲ ಅಲ್ಪಸಂಖ್ಯಾತರ ಪರೀಕ್ಷೆಯನ್ನು ಬರಿತಿದ್ದೀರಾ, ಸೊ ಅವರಿಗೆ ಈ ಹಿಂದಿನ ವರ್ಷಗಳ ಅಥವಾ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದಲ್ಲಿ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ನಾವು ನಿಮಗೆ ಅತಿ ಕಡಿಮೆ ಶುಲ್ಕವನ್ನು ತೆಗೆದುಕೊಂಡು, ಅಂದರೆ ಅತಿ ಕಡಿಮೆ ಫೀಸನ್ನು ತೆಗೆದುಕೊಂಡು ವಾಟ್ಸಪ್ ಮುಖಾಂತರ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಸೆಂಡ್ ಮಾಡ್ತೀವಿ. ಓಕೆ, ಸೊ ಹಾಗಾದರೆ ಈ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಎದಕ್ಕೆ ಸಾಲ್ವ್ ಮಾಡಬೇಕಪ್ಪ ಅಂತಂದರೆ ಈ ಹಿಂದಿನ ವರ್ಷದ ಏನು ರಿಪೀಟ್ ಆದಂತಹ ಪ್ರಶ್ನೆಗಳು ಗೊತ್ತಾಗ್ತದೆ ನಿಮಗೆ. ಅಂದರೆ ಅತಿ ಹೆಚ್ಚು ಯಾವ ಪ್ರಶ್ನೆಗಳು ರಿಪೀಟ್ ಆಗಿದ್ದಾವೆ ಅವು ಗೊತ್ತಾಗ್ತದೆ. ಸೊ ಹಾಗಾಗಿ ಆ ಒಂದು ಪ್ರಶ್ನೆಗಳನ್ನು ನೀವು ತುಂಬ ಚೆನ್ನಾಗಿ ಓದ್ಕೋಬೋದು, ಹೌದಾ? ಅದೇ ರೀತಿಯಾಗಿ ಈ ಯಾವ ವಿಷಯ ತುಂಬ ಇಂಪಾರ್ಟೆಂಟ್ ಅಂತ ನಿಮ್ಗೆ ಗೊತ್ತಾಗ್ತದೆ, ಹೌದಾ? ಆಮೇಲೆ ನಿಮಗೆ ಕೆಲವೊಂದಿಷ್ಟು ವಿಷಯಗಳ ಮೇಲೆ ಕನ್ಫ್ಯೂಷನ್ ಇರ್ತದೆ. ಈಗ ಫಾರ್ ಎಕ್ಸಾಂಪಲು ಆನ್ಸರ್ ಗೊತ್ತಿರ್ತದೆ ನಿಮಗೆ, ಓಕೆ, ಆದರೂ ಏನೋ ಕನ್ಫ್ಯೂಷನ್ ಮಾಡಿಕೊಂಡು ಆ ಒಂದು ಪ್ರಶ್ನೆಗೆ ತಪ್ಪಾದ ಉತ್ತರವನ್ನು ಹಾಕಿ ಬಂದುಬಿಡ್ತೀರ. ಸೊ ಆ ಥರದನಾದ ಕನ್ಫ್ಯೂಷನ್ಗಳನ್ನು ದೂರ ಮಾಡಬೇಕಪ್ಪ ಅಂತಂದ್ರೆ ನೀವು ಹಿಂದಿನ ವರ್ಷದ ಪ್ರಶ್ನೆಗಳನ್ನು ಸಾಲ್ವ್ ಮಾಡಲೇಬೇಕು. ಸೊ ಹಾಗಾಗಿ ಯಾರ್ಯಾರಿಗೆಲ್ಲ ಈ ಹಿಂದಿನ ವರ್ಷದ ಅಥವಾ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳು ಬೇಕು, ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ನಾವು ನಿಮಗೆ ವಾಟ್ಸಪ್ ಮುಖಾಂತರ ಅದು ಏನು with key answer, with answer ಇರುವಂತಹ PDFಗಳನ್ನ ಸೆಂಡ್ ಮಾಡ್ತೀವಿ. ಓಕೆ, ಹಾಗಾದರೆ ಆವಾಗಲೇ ಹೇಳ್ದಂಗೆ ನಿಮ್ಮ ಆ ಸೈನಿಕ ಶಾಲೆಯ ಎಕ್ಸಾಮ್ ಮುಗಿದ ತಕ್ಷಣ ಈ ಒಂದು ವಾಟ್ಸಪ್ ನಂಬರ್ಗೆ ನಿಮ್ಮ ಕ್ವಶನ್ ಪೇಪರ್ಗಳನ್ನ ಮೆಸೇಜ್ ಮಾಡಿ ಅಥವಾ ವಾಟ್ಸಪ್ ಮಾಡಿ. ಓಕೆ, ಫೋಟೋನಾದರೂ ಅದು ಏನು HD ಕ್ವಾಲಿಟಿಯಲ್ಲಿಟ್ಟು ಫೋಟೋನಾದರೂ ಸೆಂಡ್ ಮಾಡಿ, ಇಲ್ಲ ನಮಗೆ PDF ಮುಖಾಂತರನಾದರೂ PDF ಮಾಡಿ ಸಹ ಆದರೂ ಒಂದು ಪ್ರಶ್ನೆ ಪತ್ರಿಕೆಯನ್ನು ಸೆಂಡ್ ಮಾಡಿ. ನಾವು ಆದಷ್ಟು ಬೇಗ ನಿಮಗೆ ಕೀ ಉತ್ತರಗಳನ್ನ ಹೇಳ್ತೀವಿ. Okay, key answers. Next ಮುಂದಿನ ಪ್ರಶ್ನೆಯನ್ನು ಸಾಲ್ವ್ ಮಾಡೋಣ. ಈಗ 91ನೇ ಪ್ರಶ್ನೆ ಆಗಿತ್ತು, 92ನೇ ಪ್ರಶ್ನೆಯನ್ನು ನೋಡಿ. ಇಲ್ಲಿ ಸಹ ನೋಡ್ರಿ ಏನು ಮಾಡಿದಾರಪ್ಪ ಅಂದ್ರೆ ಗುಂಪಿಗೆ ಸೇರದ ಪದವನ್ನು, ಗುಂಪಿಗೆ ಸೇರದನ್ನು ಆಯ್ಕೆ ಮಾಡಿ ಅಂತ ಹೇಳಿದ್ದಾರೆ. ಗುಂಪಿಗೆ ಸೇರದನ್ನು ಗುರುತಿಸಿ ಅಥವಾ find the odd one out ಅಂಥೇಳಿ 4 ಚಿತ್ರಗಳನ್ನು ಕೊಟ್ಟಿದ್ದಾರೆ ಇಲ್ಲಿ, ಹೌದಾ? 4 ಚಿತ್ರನ ಕೊಟ್ಟಿದ್ದಾರೆ. ಅದರಲ್ಲಿ ನಾವೇನು ಮಾಡಬೇಕೀಗ, ಗುಂಪಿಗೆ ಸೇರದನ್ನು ಕಂಡುಹಿಡಬೇಕು. ಅಂದರೆ ಒಂದು 3 ಆಕೃತಿಗಳು ಏನದಪ್ಪ ಅಂತಂದ್ರೆ ಒಂದು ಸೇಮ್ ಪ್ಯಾಟರ್ನನ್ನು ಫಾಲೋ ಮಾಡಿರ್ತಾವೆ. ಅದೇ ರೀತಿಯಾಗಿ ನಾವು ಯಾವ ಇನ್ನೊಂದು ಆಕೃತಿ ಒಂದು ಪ್ಯಾಟರ್ನ್ ಫಾಲೋ ಮಾಡಿಲ್ಲ ಅದನ್ನು ನಾವು ಆಡ್ ಒನ್ ಔಟ್ ಅಂದರೆ ಗುಂಪಿಗೆ ಸೇರದ ಪದವನ್ನಾಗಿ ಹೊರಗಡೆ ತೊಗೊಂಡ್ಕೊಂಡು ಬರ್ಬೇಕು. ಓಕೆ, ಹಾಗಾದರೆ ಸಾಲ್ವ್ ಮಾಡೋಣ. ಈಗ ಒಂದು ಸ್ವಲ್ಪ ಝೂಮ್ ಮಾಡ್ತೀನಿ. ಈಗ ನೋಡಿರಿ, ನೀವು ಇಲ್ಲಿ ಏನಪ್ಪ ಅಂತಂದ್ರೆ ಎಲ್ಲದರಲ್ಲೂ ಚೌಕ ಇದೆ, ಹೌದಾ? ಇಲ್ಲಿಯೂ ಸಹ ಚೌಕ ಇದೆ, ಇಲ್ಲಿ ಸಹ ಚೌಕ ಇದೆ, ಇಲ್ಲಿ ಸಹ ಚೌಕ ಇದೆ, ಇಲ್ಲಿ ಸಹ ಚೌಕ ಇದೆ. ಸೊ ಹಾಗಾಗಿ ಈ ಚೌಕದನ್ನು ಏನು ಕನ್ಫ್ಯೂಷನ್ ಮಾಡ್ಕೊಳ್ಕೋಬೇಡಿ, ಅದನ್ನು ನಿಮ್ಮ ತಲೆಯಿಂದ ತೆಗೆದುಬಿಡ್ರಿ. ಓಕೆ, ಈ ಚೌಕನ್ನು ಏನು ಗಮನ ಕೊಡಬೇಡಿ ಈ ಚೌಕಕ್ಕೆ. ಓಕೆ, ಸೊ ಈ ಚೌಕವನ್ನು ಬಿಟ್ಟು ಈ ಕೇವಲ ನಾವು ಈಗ ಏನು ಮಾಡಬೇಕು, ಈ ಒಳಗಡೆ ಇರುವಂತಹ ಆಕೃತಿಯನ್ನು ನೋಡಬೇಕು ನಾವೀಗ, ಹೌದಾ? ಸೊ ಹಾಗಾದರೆ ನೋಡೋಣ ಇಲ್ಲಿ ಏನಾಗಿದೆಯಪ್ಪ ಅಂತಂದ್ರೆ ಇಲ್ಲಿ ಒಳಗಡೆ ಇದೊಂಥರ ಚೌಕ್ ಕೊಟ್ಟಿದ್ದಾರೆ, ಆಮೇಲೆ ಎರಡು ಲೈನ್ ಏನಾಗಿದೆಯಪ್ಪ ಅಂದರೆ ಇಂಟರ್ಸೆಕ್ಟ್ ಮಾಡ್ತಿದ್ದಾವೆ, ಅಂದರೆ ಅಂತರ್ಛೇದನ ಮಾಡ್ತಿದ್ದಾವೆ. ಓಕೆ, ಸೊ ಈ ಎರಡು ಲೈನ್ಗಳು ಏನು ಮಾಡ್ತಿದ್ದಾವಪ್ಪ ಅಂತಂದರೆ ಅಂತರ್ಛೇದನ ಮಾಡ್ತಿದ್ದಾವೆ, ಒಂದಕ್ಕೊಂದು ಕಟ್ ಮಾಡ್ತಿದ್ದಾವೆ, ಹೌದಾ? ಫಾರ್ ಎಕ್ಸಾಂಪಲು ಈ ಥರ ಒಂದು ಲೈನ್ ಬಂದಿದೆ, ಆಮೇಲೆ ಏನಾಗಿದೆಯಪ್ಪ ಅಂದರೆ ಇನ್ನೊಂದು ಲೈನು ಈ ಥರ ಬಂದಿದೆ. ಸೊ ಹಾಗಾಗಿ ಇಲ್ಲಿ ಏನು ಮಾಡ್ತಿದ್ದಾವಪ್ಪ ಅಂತಂದರೆ ಅಂತರ್ಛೇದನ ಮಾಡ್ತಿದ್ದಾವೆ, ಇಂಟರ್ಸೆಕ್ಟ್ ಏನು ಮಾಡ್ತಿದ್ದಾವೆ, ಇಂಟರ್ಸೆಕ್ಟ್ ಇಂಟರ್ಸೆಕ್ಟಿಂಗ್ ಲೈನ್ಸ್ ಅಂತ ಹೇಳ್ತಿದ್ದಾವೆ. ಓಕೆ, ಅದೇ ರೀತಿಯಾಗಿ ಕನ್ನಡದಲ್ಲಿ ಏನಂತ ಕರಿತೀವಪ್ಪ ಅಂತಂದರೆ ಅಂತರ್ಛೇದಿಸುವ ರೇಖೆಗಳು ಅಂತ ಕರಿತೀವಿ ನಾವು. ಅಂತರ್ಛೇದಿಸುವ ರೇಖೆಗಳು ಅಂದರೆ ಒಂದನ್ನು ಒಂದು ಏನು ಮಾಡ್ತೇವೆ, ಕಟ್ ಮಾಡ್ತಿದ್ದಾವೆ. ಓಕೆ, ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು ನೀವು ಆಪ್ಷನ್ 2 ಅಲ್ಲಿ ಏನು ಮಾಡಿದೆ, ಈ ಥರ ಒಂದು ಲೈನ್ ಹೋಗಿದೆ, ಹೌದಾ? ಅದನ್ನು ಕಟ್ ಮಾಡುವಂಥ ಇನ್ನೊಂದು ಲೈನ್ ಇದೆ, ಈ ಥರ ಬಂದಿದೆ, ಹೌದಾ? ಅಂತರ್ಛೇದಿಸುವ ಲೈನ್ಗಳು ಅಥವಾ ಇಂಟರ್ಸೆಕ್ಟಿಂಗ್ ಲೈನ್ಸ್ ಅವು. ಓಕೆ, ಸೊ ಈ ಥರ ಕಟ್ ಮಾಡೋದ್ರಿಂದ ಏನಾಗ್ತಿದೆ ಅಂತಂದರೆ ಒಳಗಡೆ ಇರುವಂಥ ಇಮೇಜ್ನಲ್ಲಿ 4 ಭಾಗಗಳಾಗ್ತಿದಾವೆ, ಹೌದಾ? ಇದು ಒಂದನೇ ಭಾಗ, ಇದು ಎರಡನೇ ಭಾಗ, ಇದು ಮೂರನೇ ಭಾಗ, ಇದು ನಾಲ್ಕನೇ ಭಾಗ. ಅದೇ ರೀತಿಯಾಗಿ ಇಲ್ಲಿಯೂ ಸಹ ನೋಡಿರಿ, ಒಂದನೇ ಭಾಗ, ಎರಡನೇ ಭಾಗ, ಮೂರನೇ ಭಾಗ, ನಾಲ್ಕನೇ ಭಾಗ. ಓಕೆ, ಅದೇ ರೀತಿಯಾಗಿ ಇಲ್ಲಿ ಈಗ ಏನು ಮಾಡೋಣಪ್ಪ ಅಂತಂದ್ರೆ ಆಪ್ಷನ್ 3ಯನ್ನು ನೋಡಿ. ಆಪ್ಷನ್ 3. ಓಕೆ, ಆಪ್ಷನ್ 3ಯಲ್ಲಿ ಏನಾಗ್ತಿದೆಪ್ಪ ಅಂತಂದ್ರೆ ಇಲ್ಲಿಯೂ ಸಹ ಏನಾಗ್ತಿದೆ, ಒಂದು ಏನು ಲೈನ್ಗಳು ಕಟ್ ಏನು ಇಂಟರ್ಸೆಕ್ಟ್ ಮಾಡ್ತಿದ್ದಾವೆ, ಅಂತರ್ಛೇದನ ಮಾಡ್ತಿದ್ದಾವೆ. ನೋಡಿರಿ, ಇಲ್ಲಿ ಒಂದು ಲೈನ್ ಇದೆ ಈಗ. ಓಕೆ, ಇದೊಂದು ಲೈನ್ ಇದೆ. ಸೊ ಇದನ್ನು ಅಂತರ್ಛೇದನ ಮಾಡುವಂಥ ಲೈನ್ ಯಾವುದು? ಇದು. ಓಕೆ, ಸೊ ಕಟ್ ಮಾಡ್ತಿದ್ದಾವೆ ಒಂದಕ್ಕೊಂದು. ಮತ್ತು ಇಲ್ಲಿಯೂ ಸಹ ಏನಾಗ್ತಿದೆ, 4 ಭಾಗಗಳಾಗ್ತಿದ್ದಾವೆ. ಇದು ಒಂದನೇ ಭಾಗ, ಹೌದಾ? ಇದು ಎರಡನೇ ಭಾಗ, ಇದು ಮೂರನೇದು, ಇದು ನಾಲ್ಕನೇದು. ಇಲ್ಲಿಯೂ ಸಹ 4 ಭಾಗಗಳಾದವು. ಬಟ್ ಅದೇ ನೀವು ಈ ಆಪ್ಷನ್ 4ಗಳಲ್ಲಿ ನೋಡಿ, ಆಪ್ಷನ್ 4ನಲ್ಲಿ ನೋಡಿ, ಇಲ್ಲಿ ಯಾವುದೇ ಥರನಾದಂತಹ ಲೈನ್ಗಳು ಏನು ಮಾಡ್ತಿಲ್ಲ, ಕಟ್ಟನ್ನು ಮಾಡ್ತಿಲ್ಲ, ಹೌದಾ? ಇಲ್ಲಿ ನೋಡ್ಬೋದು, ಇಲ್ಲಿ ಈ ಥರ ಕಟ್ ಮಾಡ್ತಿದ್ವು ಆಪ್ಷನ್ 3ಯಲ್ಲಿ. ಓಕೆ, ಆಪ್ಷನ್ 1ನಲ್ಲೂ ಸಹ ಈ ಥರ ಇಲ್ಲಿ ಕಟ್ ಮಾಡ್ತಿದ್ವು, ಇಲ್ಲಿ ರೌಂಡ್ ಹಾಕಿದ್ದೀನಿ ಈ ಥರ. ಇಲ್ಲಿ ಆಪ್ಷನ್ 2 ಅಲ್ಲೂ ಸಹ ಈ ಥರ ಇಲ್ಲಿ ಕಟ್ ಮಾಡ್ತಿದ್ವು. ಬಟ್ ಈ ಆಪ್ಷನ್ 4ನಲ್ಲಿ ಯಾವುದೇ ಥರನಾದಂಥ ಎರಡು ಲೈನ್ಗಳು ಈ ಥರ ಕಟ್ಟನ್ನು ಮಾಡ್ತಿಲ್ಲ, ಹೌದಾ? ಒಂದಕ್ಕೊಂದು ಇಂಟರ್ಸೆಕ್ಟ್ ಆಗ್ತಿಲ್ಲ, ಒಂದಕ್ಕೊಂದು ಅಂತರ್ಛೇದನ ಮಾಡ್ತಿಲ್ಲ. ಅಂದರೆ ಇಂಟರ್ಸೆಕ್ಟಿಂಗ್ ಲೈನ್ಸ್ ಇಲ್ಲಿ ಇಲ್ಲ, ಅಂತರ್ಛೇದಿಸುವ ರೇಖೆಗಳು ಇಲ್ಲಿ ಇಲ್ಲ, ಹೌದಾ? ಸೊ ಹಾಗಾಗಿ ಈ ಮೂರೂ ಸಹ ಏನು ಮಾಡಿದವಪ್ಪ, ಈ ಮೂರೂ ಚಿತ್ರಗಳು ಒಂದು ಪ್ಯಾಟರ್ನನ್ನು ಫಾಲೋ ಮಾಡಿದವು. ಏನಪ್ಪ ಅಂತಂದರೆ ಅಂತರ್ಛೇದಿಸುವ ಒಂದು ಲೈನ್ಗಳು ಇದ್ದವು ಇಲ್ಲಿ, ಹೌದಾ? ಬಟ್ ಸಾರಿ, ಒಂದೇ ನಿಮಿಷ. ಇಲ್ಲಿ ಮೂರು ಚಿತ್ರ ರೇಖೆಗಳಲ್ಲಿ ಏನಿದಪ್ಪ, ಈ ಥರ ಇಂಟರ್ಸೆಕ್ಟಿಂಗ್ ಲೈನ್ಸ್ ಇದ್ದು, ಹೌದಾ? ಇಂಟರ್ಸೆಕ್ಟಿಂಗ್ ಲೈನ್ಸ್ ಇದ್ದು. ಆಮೇಲೆ ಆ ಇಂಟರ್ಸೆಕ್ಟ್ ಮಾಡೋದ್ರಿಂದ ಆಕೃತಿ, ಒಳಗಿನ ಆಕೃತಿ ಏನಾಗ್ತಿತ್ತು, ಇಲ್ಲಿ 4 ಭಾಗಗಳಾಗಿ ಆಗ್ತಿತ್ತು, ಹೌದಾ? ನೋಡಿರಿ, 1 2 3 4, ಇಲ್ಲಿ ಸಹ 1 2 3 4. ಬಟ್ ಇಲ್ಲಿ ಯಾವುದೇ ರೀತಿಯಾದ ಲೈನ್ಗಳು ಇಂಟರ್ಸೆಕ್ಟ್ ಆಗ್ತಿಲ್ಲ. ಸೊ ಹಾಗಾಗಿ ಆಪ್ಷನ್ 4 ಅನ್ನುವಂಥದ್ದು ಸರಿಯಾದ ಉತ್ತರ. ಓಕೆ, ಆಪ್ಷನ್ 4 ಅನ್ನುವಂಥದ್ದು ಸರಿಯಾದ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋಗೋಣ. ಮುಂದಿನ ಪ್ರಶ್ನೆ ಏನಿದೆಪ್ಪ ಅಂತಂದರೆ, 93ನೇ ಪ್ರಶ್ನೆನಾ? 93ನೇ ಪ್ರಶ್ನೆ ಏನು ಕೊಟ್ಟಿದ್ದಾರಪ್ಪ ಅಂತಂದರೆ, ಕೆಳಗಿನವುಗಳನ್ನು ತಾರ್ಕಿಕ ಕ್ರಮದಲ್ಲಿ ಜೋಡಿಸಿ ಅಂತೇಳಿ. Arrange the following in the ascending order. Ascending order ಅಂತಂದ್ರೆ ಏನು ಹೇಳಿರಿ? ಏರಿಕೆ ಕ್ರಮ, ಏರಿಕೆ ಕ್ರಮ, ಏರಿಕೆ ಕ್ರಮ ಅಂತೇಳಿ. ಅಸೆಂಡಿಂಗ್ ಆರ್ಡರ್ ಅಂತಂದರೆ ಏರಿಕೆ ಕ್ರಮ. ಇಲ್ಲಿದೆ ನೋಡಿರಿ, ಅಸೆಂಡಿಂಗ್ ಆರ್ಡರ್ ಅಂತಂದರೆ ಏರಿಕೆ ಕ್ರಮ. ಅದೇ ಡಿಸೆಂಡಿಂಗ್ ಆರ್ಡರ್ ಅಂತಂದರೆ ಇಳಿಕೆ ಕ್ರಮ ಅಂತ ಆಗ್ತದೆ, ಇಳಿಕೆ ಕ್ರಮ ಅಂತ ಆಗ್ತದೆ. ಓಕೆ, ಸೊ ಇಲ್ಲಿ ಏರಿಕೆ ಇದ್ದವರು ಅಸೆಂಡಿಂಗ್ ಆರ್ಡರ್ ಅಂದರೆ ಏರಿಕೆ ಕ್ರಮ. ಏರಿಕೆ ಕ್ರಮದಲ್ಲಿ ಏನಿರ್ತದೆ? ಮೊದಲನೇದಾಗಿ ಈ ಥರ ಏರಿಕೆ ಕ್ರಮ ಅಂತಂದರೆ ಮೊದಲನೇದು ಸಣ್ಣದಿರ್ತದೆ, ಆಮೇಲೆ ಎರಡನೇದು ದೊಡ್ಡದು, ಆಮೇಲೆ ಮೂರನೇದು ಇನ್ನೊಂದು ಸ್ವಲ್ಪ ದೊಡ್ಡದು, ನಾಲ್ಕನೇದು ಇನ್ನೊಂದು ಸ್ವಲ್ಪ ದೊಡ್ಡದು, ಐದನೇದು ಇನ್ನೊಂದು ಸ್ವಲ್ಪ ದೊಡ್ಡದು. ಸೊ ಇದು ಒಂಥರ ಏರಿಕೆ ಕ್ರಮ ಈ ಥರ, ಹೌದಾ? ಹಾಗಾದರೆ ನಾವು ಈ ಕೊಟ್ಟಂಥ ಆಪ್ಷನ್ಗಳಲ್ಲಿ ಮೊದಲು ಸಣ್ಣದು ಯಾವುದು ಅಂತೇಳಿ ನಾವು ಕಂಡುಹಿಡಬೇಕು. ಓಕೆ, ಸೊ ಹಾಗಾದರೆ ನೋಡಿ ಏನು ಕೊಟ್ಟಿದ್ದಾರಪ್ಪ ಅಂತಂದ್ರೆ ಅವರು ವರ್ಷ ಅಂತ ಕೊಟ್ಟಿದ್ದಾರೆ. ವರ್ಷ, ಇಯರ್, ತಿಂಗಳು, ಮಂತ್, ಶತಮಾನೋತ್ಸವ, ಸೆಂಚುರಿ, ವಾರ, ವೀಕ್, ದಿನ, ಡೇ ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಇವು ಎಲ್ಲದರಲ್ಲಿ ತುಂಬ ಚಿಕ್ಕದು ಯಾವುದು? ತುಂಬ ಚಿಕ್ಕದು ಯಾವುದಪ್ಪ ಅಂತಂದರೆ ದಿನ ಅನ್ನುವಂಥದ್ದು, ಹೌದಾ? ದಿನ ಅನ್ನುವಂಥದ್ದು. ಹಾಗಾದರೆ ತುಂಬ ಚಿಕ್ಕದನ್ನು ಏರಿಕೆ ಕ್ರಮ ಅಲ್ವಾ, ಈ ಕಡೆ ಬರ್ತೀನಿ, ದಿನ ಅನ್ನುವಂಥದ್ದು ಈ ಆಪ್ಷನ್. ಓಕೆ, ಇಲ್ಲಿರುವಂತಹ ಡೇ ಅಥವಾ ಈ ಆಪ್ಷನ್ ದಿನ. ಓಕೆ, ನೆಕ್ಸ್ಟ್ ಬರುವಂಥದ್ದೇನು? ದಿನ ಆದಮೇಲೆ ಏನು ಬರ್ತೈತಪ್ಪ ಅಂತಂದ್ರೆ ವಾರ, 7 ವಾರಗಳು ಬರ್ತಾವೆ. ಓಕೆ, 7 ವಾರ. ಸೊ ಹಾಗಾದರೆ ಇಲ್ಲಿರುವಂಥ ವಾರ, ಇಲ್ಲಿರುವಂಥ ವೀಕ್, ಇದು ಎಷ್ಟನೇ ಆಪ್ಷನು? ಡಿ ಆಪ್ಷನು. ಹಾಗಾದರೆ ಡಿ ಅಂತ ಇಲ್ಲಿ ಬರ್ತೇನೆ. ಓಕೆ, ನೆಕ್ಸ್ಟ್ ವಾರ ಆದಮೇಲೆ ಏನು ಬರ್ತದಪ್ಪ? ತಿಂಗಳು ಅಂತ ಬರ್ತದೆ. ಒಂದು ತಿಂಗಳಿನಲ್ಲಿ 4 ವಾರಗಳು ಇರ್ತವೆ. ಹಾಗಾದರೆ ತಿಂಗಳೆಲ್ಲಿದೆ? ಆಪ್ಷನ್ ಬಿ ಎಲ್ಲಿದೆ? ಇಲ್ಲಿ ಸಹ ಆಪ್ಷನ್ ಬಿ ಯಲ್ಲಿ ಮಂತ್ ಅಂತ ಇದೆ. ಸೊ ಹಾಗಾದರೆ ಇದನ್ನ ನೆಕ್ಸ್ಟ್ ಬಿ ಅಂತ ಬರಿತೇನೆ ನಾನು. ಓಕೆ, ತಿಂಗಳಾದಮೇಲೆ ಏನು ಬರ್ತದೆ? ವರ್ಷಗಳು ಬರ್ತವೆ, ಹೌದಾ? ಏನು ವರ್ಷಗಳು ಬರ್ತವೆ. ಸೊ ತಿಂಗಳಾದಮೇಲೆ ವರ್ಷ. ಒಂದು ತಿಂಗಳಲ್ಲಿ 4 ವಾರಗಳಿದ್ದವು. ಅದೇ ರೀತಿಯಾಗಿ ಒಂದು ವರ್ಷದಲ್ಲಿ 12 ತಿಂಗಳು ಬರ್ತವೆ. ಸೊ ಹಾಗಾದರೆ ತಿಂಗಳಾದ್ಮೇಲೆ ಬರುವಂಥದ್ದು ಯಾವುದು? ವರ್ಷ, ಹೌದಾ? ವರ್ಷ ಎಲ್ಲಿದೆ? ಇಲ್ಲಿದೆ. ಇಲ್ಲಿ ಫಸ್ಟ್ ಆಪ್ಷನ್ ಇದೆ. ಸೊ ಎ ಅನ್ನುವಂಥದ್ದನ್ನು ಏನು ಮಾಡ್ತೀನಿ, ನೆಕ್ಸ್ಟ್ ಬರ್ತೀನಿ. ಓಕೆ, ವರ್ಷ ಆದಮೇಲೆ ಏನು ಬರ್ತದಪ್ಪ ಅಂತಂದ್ರೆ ಇನ್ನೊಂದು ಉಳಿದಿರೋದು ಯಾವುದು? ಶತಮಾನೋತ್ಸವ ಅಂತೇಳಿ. ಏನು ಹೇಳಿ? ಶತಮಾನೋತ್ಸವ. ಶತಮಾನೋತ್ಸವ ಎಲ್ಲಿದೆ? Option C. So ಶತ ಅಂತಂದ್ರೇನು? 100 ಅಂದರೆ 100 ವರ್ಷಗಳು ಅಂತ ಹೇಳಿರ್ತಾರೆ. ಸೆಂಚುರಿ ಅಂತಂದ್ರೇನು ಸಹ 100. ಫಾರ್ ಎಕ್ಸಾಂಪಲ್ ವಿರಾಟ್ ಕೊಹ್ಲಿ ಸೆಂಚುರಿ ಹೊಡೆದ ಅಂತೇಳಿ ಹೇಳ್ತಾರೆ. ಅಂದರೆ ಸೆಂಚುರಿ ಅಂದ್ರೇನು? 100 ರನ್ನುಗಳನ್ನು ಹೊಡೆದ ಅಂತೇಳಿ. ಹಾಗಾದರೆ 100 ವರ್ಷಗಳು ಎಲ್ಲದಕ್ಕಿಂತ ಹೈಯೆಸ್ಟ್ ಇದು. ಸೊ ಹಾಗಾದರೆ ಎಷ್ಟನೇ ಅದು? C option. So ಅದನ್ನು ಇಲ್ಲಿ ಬರ್ತೀನಿ ನಾನು.
ಓಕೆ, ಅಂದರೆ ಈಗ ಏನು ಮಾಡಿದ್ವಿ ನಾವು, ಏರಿಕೆ ಕ್ರಮದಲ್ಲಿ ಎಲ್ಲ ಆಪ್ಷನ್ಗಳನ್ನ ಬರ್ದೀವಿ. ಓಕೆ, ಅವ್ರು ಕೇಳಿದ್ದು ಸಹ ಏರಿಕೆ ಕ್ರಮ. ಅಂದರೆ ಮೊದಲಿಗೆ ದಿನ ಬರ್ತದೆ, ಆಮೇಲೆ ವಾರ ಬರ್ತದೆ, ಆಮೇಲೆ ತಿಂಗಳು ಬರ್ತದೆ, ಆಮೇಲೆ ವರ್ಷ, ಆಮೇಲೆ ಶತಮಾನೋತ್ಸವ. ಸೊ ಹಾಗಾದರೆ ಈ ಒಂದು ಆಪ್ಷನ್ಗಳು ಎಲ್ಲಿದ್ದಾವೆ ಅಂತ ನೋಡೋದೀಗ. ಸೊ ಇಲ್ಲಿ ಆಯ್ಕೆಗಳನ್ನು ಕೊಟ್ಟಿದ್ದಾರಲ್ವ, ಸೊ ಅದನ್ನು ನೋಡೋದೀಗ. ಸೊ ಏನು ಮಾಡೋದಪ್ಪ ಅಂತಂದರೆ ಆಪ್ಷನ್ನು ಎ ಒಳಗೆ ನೋಡ್ರಿ, ಒಂದನೇ ಆಪ್ಷನ್ ನೋಡ್ರಿ, ಫಸ್ಟ್ ಡಿ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದು ರಾಂಗ್ ಆಗ್ತದೆ. ಓಕೆ, ಆಮೇಲೆ ಆಪ್ಷನ್ 2 ನೋಡ್ರಿ, ಫಸ್ಟ್ ಏನೋ ಇ ಇದೆ. ಓಕೆ, ಆಮೇಲೆ ಎರಡನೇಕ್ಕೆ ಬಿ ಕೊಟ್ಟಿದ್ದಾರೆ ನೋಡ್ರಿ, ಇಲ್ಲಿ ರಾಂಗ್ ಆಯ್ತು ಹಂಗಾರೆ ಇದು. ಓಕೆ, ಸೊ ಹಾಗಾದರೆ 3 ಮತ್ತು ಏನು ನಾಲ್ಕನೇ ಆಪ್ಷನ್ ನೋಡೋಣ ಈಗ. ಸಾರಿ, ಆನ್ಸರ್ ನಾವು ಕಂಡು ಹಿಡಿದಿದ್ದು ಏನಪ್ಪ ಬರೆದು ಬಿಡ್ತೀನಿ ನೋಡ್ರಿ ನಾ ಇಲ್ಲಿ. ಫಸ್ಟು ಇ ಇತ್ತು, ಆಮೇಲೆ ಡಿ ಇತ್ತು, ಆಮೇಲೆ ಬಿ ಎ ಸಿ ಅನ್ನುವಂಥದ್ದು ಇತ್ತು. ಓಕೆ, ಸೊ ಒಂದನೇ ಆಪ್ಷನ್ನು ರಾಂಗ್ ಆಗಿತ್ತು, ಡಿ ಅಂತ ಇದೆ. ಎರಡನೇ ಆಪ್ಷನು ಇಲ್ಲಿ ಬಿ ಇದೆ, ಸೊ ಹಾಗಾಗಿ ಇದು ಸಹ ರಾಂಗು. ಆಮೇಲೆ ನಾಲ್ಕನೇ ಆಪ್ಷನ್ ನೋಡಿರಿ, ಇ ಡಿ ಕರೆಕ್ಟ್ ಇದೆ, ಇಲ್ಲಿ ಎ ಕೊಟ್ಟಿದ್ದಾರೆ, ನಮಗೆ ಬಿ ಬೇಕಿಲ್ಲಿ, ಸೊ ಇದು ಸಹ ರಾಂಗು. ಬಟ್ ಈ ಒಂದು ಏನು ಮೂರನೇ ಆಪ್ಷನ್ ಕರೆಕ್ಟ್ ಇದೆ ನೋಡಿರಿ, ಹೌದಾ? ಯಾಕಪ್ಪ ಅಂತಂದರೆ ಒಂದನೇಕ್ಕೆ ಇಲ್ಲಿ ಇ ಇದೆ, ಆಮೇಲೆ ಎರಡನೇಕ್ಕೆ ಇಲ್ಲಿ ಡಿ ಇದೆ, ಆಮೇಲೆ ಬಿ ಇದೆ, ಆಮೇಲೆ ಎ ಇದೆ, ಸಿ ಇದೆ. Correct, E D B A C, E D B A C ಅನ್ನುವಂಥದ್ದು ಇದು ಸರಿಯಾದ ಉತ್ತರ. ಓಕೆ, ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ಮತ್ತು ಮುಂದಿನ ಪ್ರಶ್ನೆಗಳನ್ನ ಇನ್ನು ಮುಂದಿನ ವಿಡಿಯೋದಲ್ಲಿ ಮಾಡೋಣ. ಓಕೆ, ಹಾಗಾದರೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಆಮೇಲೆ ಯಾವಾಗಲೂ ಹೇಳ್ದಂಗೆ ಯಾರೆಲ್ಲ ಅಲ್ಪಸಂಖ್ಯಾತರ ಶಾಲೆಯ ಎಕ್ಸಾಮನ್ನು ಬರಿತಿದ್ದೀರಾ ಮತ್ತು ಅವ್ರಿಗೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದಲ್ಲಿ ಅಥವಾ ಮಾಡೆಲ್ ಕ್ವಶನ್ ಪೇಪರ್ ಬೇಕಾಗಿದ್ದಲ್ಲಿ ನಮ್ಮನ್ನು ಈ ನಂಬರ್ಗೆ ಸಂಪರ್ಕ ಮಾಡಿ. ಓಕೆ, ಯಾಕಪ್ಪ ಅಂತಂದರೆ ಆಲ್ರೆಡಿ ಈಗ ಯಾರ್ದೆಲ್ಲ ಆದರ್ಶ ವಿದ್ಯಾಲಯ ಎಕ್ಸಾಮು, ಮೊರಾರ್ಜಿ ಎಕ್ಸಾಮು, ಆಮೇಲೆ ಇನ್ನೊಂದು ಯಾವುದದು ಆದರ್ಶ ವಿದ್ಯಾಲಯ ಎಕ್ಸಾಮು, ಮೊರಾರ್ಜಿ ಎಕ್ಸಾಮು ಮತ್ತು ನವೋದಯ ಎಕ್ಸಾಮು, ಯಾರ್ದೆಲ್ಲ ಅಷ್ಟೊಂದು ಎಕ್ಸಾಮ್ ಸರಿಯಾಗಿಲ್ಲ, ಆಮೇಲೆ ಯಾರಿಗೆಲ್ಲ ಈ ಒಂದು ನಮಗೆ ಸೀಟ್ ಸಿಗ್ತದೋ ಇಲ್ವೋ ಅಂತೇಳಿ ಡೌಟ್ ಇದೆ ನೋಡಿರಿ, ಅವರು ಈ ಅಲ್ಪಸಂಖ್ಯಾತರ ಎಕ್ಸಾಮನ್ನು ಬರಿತಿದ್ರೆ ಸೊ ಅವರಂತೂ ಕಂಪಲ್ಸರಿಯಾಗಿ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡಲೇಬೇಕು. ಆಲ್ರೆಡಿ ನಮ್ಮಿಂದ ಈ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ತೆಗೆದುಕೊಂಡು ಭಾಳಷ್ಟು ವಿದ್ಯಾರ್ಥಿಗಳು ತಮ್ಮ ಎಕ್ಸಾಮನ್ನು ತುಂಬ ಚೆನ್ನಾಗಿ ಬರೆದಿದ್ದಾರೆ. ಓಕೆ, ಫಾರ್ ಎಕ್ಸಾಂಪಲ್ ಕೆಲವೊಂದಿಷ್ಟು ಜನ ನವೋದಯ ಏನು ಎಕ್ಸಾಮಿಗೆ ಸೆಲೆಕ್ಟ್ ಆಗಿದ್ದಾರೆ, ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಇನ್ನು ಕೆಲವೊಬ್ಬರು ಆದರ್ಶ ವಿದ್ಯಾಲಯ ಎಕ್ಸಾಮ್ ಚಲೋ ಆಗಿದೆ, ಇನ್ನು ಕೆಲವೊಬ್ರದ್ದು ಮೊರಾರ್ಜಿದು ಸಹ ಚಲೋ ಆಗಿದೆ, ಹೌದಾ? ಸೊ ಹಾಗಾಗಿ ಈ ಮೊರಾರ್ಜಿ ಕ್ವಶನ್ ಪೇಪರು ಮತ್ತು ಈ ಆದರ್ಶ ವಿದ್ಯಾಲಯ ಪ್ರಶ್ನೆ ಪತ್ರಿಕೆ ಈ ಮತ್ತು ಈ ಅಲ್ಪಸಂಖ್ಯಾತರ ಆಲ್ಮೋಸ್ಟ್ ಎಲ್ಲ ಒಂದೇ ಸಿಲೆಬಸ್ ಇದೆ, ಹೌದಾ? ಸೊ ಹಾಗಾಗಿ ನೀವು ಎಷ್ಟು ಹೆಚ್ಚು ಹೆಚ್ಚು ಪ್ರಶ್ನೆಗಳನ್ನ ಸಾಲ್ವ್ ಮಾಡ್ತೀರಾ ಅಷ್ಟು ಚೆನ್ನಾಗಿ ನಿಮ್ಮ ಎಕ್ಸಾಮ್ ಆಗ್ತದೆ. ಓಕೆ, ಸೊ ಹಾಗಾದರೆ ಆಲ್ರೆಡಿ ಎಕ್ಸಾಮ್ ತುಂಬ ಸಮೀಪ ಇರೋದ್ರಿಂದ ನಾವು ಆಲ್ರೆಡಿ 50% ಡಿಸ್ಕೌಂಟನ್ನು ನೀಡ್ತಿದ್ದೀವಿ. ಸೊ ಯಾರಿಗೆಲ್ಲ ಈ ಒಂದು ಪ್ರಶ್ನೆ ಪತ್ರಿಕೆಗಳು ಬೇಕು, ನಮಗೆ ನಿಮ್ಮ ಪಾಲಕರಿಗೆ ಹೇಳಿ ಅವ್ರು ನಮಗೆ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನಮ್ಮಿಂದ ಪ್ರಶ್ನೆ ಪತ್ರಿಕೆಗಳನ್ನ ಪಡ್ಕೊಳ್ತಾರೆ. ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನ, ಅದು ಏನು ವಿತ್ ಕೀ ಆನ್ಸರ್ ಇರುವಂತಹ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನ ಪಡೆದುಕೊಳ್ತಾರೆ. ಆಮೇಲೆ ಆವಾಗಲೇ ಹೇಳ್ದಂಗೆ ಈ ಏನು ಏಪ್ರಿಲ್ 5ನೇ ತಾರೀಕು ಯಾರ್ದೆಲ್ಲ ಸೈನಿಕ ಎಕ್ಸಾಮ್ ಇದೆ ನೋಡಿರಿ. ಸೊ ಅವರು ನಿಮ್ಮ ಎಕ್ಸಾಮ್ ಮುಗಿದ ತಕ್ಷಣವೇ ನಿಮ್ಮ ಒಂದು ಕ್ವಶನ್ ಪೇಪರ್ಗಳನ್ನು PDF ಮಾಡಿ ಅಥವಾ ಹೈ ಕ್ವಾಲಿಟಿ ಫೋಟೋ ಅಂದರೆ HD ಕ್ವಾಲಿಟಿಯಲ್ಲಿ ನಮಗೆ ನಿಮ್ಮ ಪ್ರಶ್ನೆ ಪತ್ರಿಕೆಯ ಫೋಟೋಗಳನ್ನು ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನಾವು ನಿಮಗೆ ಆದಷ್ಟು ಬೇಗ ಕೀ ಉತ್ತರಗಳನ್ನ ನೀಡ್ತೀವಿ. ಓಕೆ, ಹಾಗಾದರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದಿಷ್ಟು ವಿಷಯದ ಅಂದರೆ ಇನ್ನೊಂದಿಷ್ಟು ಪ್ರಶ್ನೆಗಳ ಏನು ಲೆಕ್ಕವನ್ನು ಮಾಡೋಣ ಅಥವಾ ಇನ್ನೊಂದಿಷ್ಟು ಮಾದರಿ ಪ್ರಶ್ನೆಗಳೊಂದಿಗೆ ಬರ್ತೀನಿ. ಓಕೆ, ಹಾಗಾದರೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.